ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರಿಗೆ ಬಾನಂದೂರಿನ ಪರವಾಗಿ ಶ್ರೀ ರಮೇಶ್ ಮತ್ತು ಕುಟುಂಬ ಮತ್ತು ಚೋಳರಾಯ ಕುಟುಂಬ ಅವರ ಮಕ್ಕಳು ಬಾನಂದೂರಿನ ಪರವಾಗಿ ಪಾದಪೂಜೆಯನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ತಾವೆಲ್ಲ.
ಸಿದ್ದಾರ ಶಿವಮಠಕ್ಕೆ ಕೋಲಣ್ಣ ಕೋಲೆ
ಅಡ್ಡ ಓಡಾಡಬೇಡಿಮ್ಮ. ಹಾಂ, ಹಿಂದೆ ಬನ್ನಿ ಒಂಚೂರು.
ಸ್ವಾಮಿಯ ಕಂಡೀರ ಸಿದ್ದಾರ ಮಠದಲ್ಲೊಂದ ಕುಣಿಸೋತ ಪರಿ ಕುಣಿಸೋತ ಪರಿ ನೋಡೆ ಕೋಲಣ್ಣ ಕೋಲೆ. ಮುದ್ದು ಬೈರುವ ಸ್ವಾಮಿ ಉರಿ ಗದ್ದಿಗೆ ಇರುವಾಗ ಸಿದ್ದಾರ ಶಿವಮಠಕ್ಕೆ ಬೆಳಗಾದೋ ಕೋಲಣ್ಣ ಕೋಲೆ. ಸಿದ್ದಾರ ಶಿವಮಠಕ್ಕೆ ಬೆಳಗಾದೋ ಕೋಲಣ್ಣ ಕೋಲೆ. ಕುಟ್ಟಿದ ಅಕ್ಕಿಯ ಕೊಂಡು ಕುಡುಕೆ ತುಪ್ಪವನುಂಡು ಸಣ್ಣ ಮಲ್ಲಿಗೆಯ ಕೊಂಡು ಕೋಲಣ್ಣ ಕೋಲಿನ ಮಲ್ಲಿಗೆಯ ಕೊಂಡು ಬೈರುವ ನಿತ್ಯ ಪೂಜೆಗೆ ಬರುತ್ತೇವೆ ಕೋಲಣ್ಣ ಕೋರುತ್ತೇವೆ ಕೋಲಣ್ಣ ಕೋಲೆ. ಮುದ್ದು ಬೈರುವ ಸ್ವಾಮಿ ಉರಿ ಗದ್ದಿಗೆ ಇರುವಾಗ ಸಿದ್ದಾರ ಶಿವಮಠಕ್ಕೆ ಬೆಳಗಾದೋ ಕೋಲಣ್ಣ ಕೋಯ ಹತ್ತುತ್ತಾ ಬೈರುವ ಅಜ್ಜಜ್ಜೆಗೆ ಕಿನ್ನುಡಿ ನುಡಿಸುತ್ತ ಕೋಲಣ್ಣ ಕೋಲೆ. ಅಜ್ಜಜ್ಜೆಗೆ ಕಿನ್ನುಡಿ ನುಡಿಸುತ್ತ ಕೋಲಣ್ಣಗೆ ಕಿನ್ನುಡಿ ನುಡಿಸುತ್ತ ಬೈರುವ ವಾರಾಗೆ ಕುಂತವನೇ ಗಿರಿ ಮ್ಯಾಲೆ ಕೋಲಣ್ಣ ಕೋಲೆ. ವಾರಾಗೆ ಕುಂತವನೇ ಹೇರುವಾಗ ಸಿದ್ದಾರ ಶಿವಮಠಕ್ಕೆ ಬೆಳಗ ಕೋಲೆ. ಸಿದ್ದಾರ ಶಿವಮಠಕ್ಕೆ ಬೆಳಗಾದೋ ಕೋಲಣ್ಣ ಕೋಲೆ. ಹಳ್ಳ ಕೊಳ್ಳದ ನೀರು ಬೆಳ್ಳಿಯ ಕೈ ಚೊಂಬು ಅಲ್ಲಿ ಬೈರುವಗೆ ಶಿವ ಪೂಜೆ, ಅಲ್ಲಿ ಬೈರುವಗೆ ಶಿವ ಪೂಜೆ ಆಗುವಾಗ ಬೆಳ್ಳಿಯ ಬೈರುವಗೆ ಮಾವಿನ ಮರದಾಡೆ ಮುದ್ದು ಗಂಬಳಿಯ ಮಾವಿನ ಮುಗ್ಗೋ ಶಿವ ಪೂಜೆ, ಅಲ್ಲಿ ಬೈರುವಗೆ ಶಿವ ಪೂಜೆ ಆಗುವಾಗ ಬೆಳ್ಳಿಯ ಗಂಟೆ ದಣಿರಂದು ಮಳೆಗಾಲದ ಮಲ್ಲಿಗಲ್ಲೇ ಬೈರುವಗೆ ಎಳೆಯ ಬೆಳದಿಂಗಳಲ್ಲೇ ತೇರು ಬೀದಿಲ್ಲಿ ಏನೇನೋ ಹೈಭೋಗ ಬಾಯಾರೆ ಬಂದೊರಗೆ ಎಳನೆ ಚುಂಚಾನಗಿರಿಯಲ್ಲಿ ಕುಂತಿ ನೋಡುವರ್ಯಾರೆ ಕೆಂಪೇ ರುದ್ರಾಕ್ಷೆ ಕೊರಳುಗಳಲ್ಲೇ ಒಗ್ಗಾಳಗೆರೆ ಹಪ್ಪ ಬೈರುವನ ಹಯಭೋಗ ಮಳೆಗಾಲದ ಮಲ್ಲಿಗಲ್ಲೇ.
ಹಾಗೂ ವೇದಿಕೆಯಲ್ಲಿ ಪೂಜ್ಯ ಸ್ವಾಮೀಜಿಯವರ ಪಾದಪೂಜೆಯನ್ನು ನೆರವೇರಿಸಿದಂಥ ಪುಷ್ಪಾರಪ್ಪ ಮತ್ತು ಅವರ ಕುಟುಂಬದವರಿಗೆ ಧನ್ಯವಾದಗಳು.
ಬ್ರಹ್ಮ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀ ವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯ ಮಹಾತ್ರಿಪುರ ಸುಂದರೀಂ. ನಮ್ಮೆಲ್ಲರ ಪ್ರೀತಿಯ ಶ್ರದ್ಧೆಯ ಗ್ರಾಮವಾದ ಬಾನಂದೂರಿನ ವಾರ್ಷಿಕ ಊರ ಹಬ್ಬದ ಕಾರ್ಯಕ್ರಮ, ಕೊಂಡ ಹಾಯುವ ಕಾರ್ಯಕ್ರಮ, ಸ್ವಾಮಿಯ ರಥೋತ್ಸವ, ಇವೆಲ್ಲ ಒಟ್ಟು ಪವಿತ್ರ ಕಾರ್ಯಕ್ರಮಗಳ ಪವಿತ್ರ ಗಳಿಗೆಯಲ್ಲಿ ಕ್ಷೇತ್ರಾದಿ ದೇವತೆ ಬಸವೇಶ್ವರ ಸ್ವಾಮಿ, ಆಂಜನೇಯ ಸ್ವಾಮಿ, ದಂಡಮ್ಮ, ಮಾರಮ್ಮ ಎಲ್ಲ ದೇವತೆಗಳನ್ನು ಕೂಡ ಸ್ಮರಿಸಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಸುಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನದ ಸೌಮ್ಯನಾಥ ಸ್ವಾಮಿಗಳು, ಅನ್ನದಾನೇಶ್ವರನಾಥ ಸ್ವಾಮಿಗಳು, ಕೊನೆಯದಾಗಿ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಿದಂಥ ನಮ್ಮ ಕನಕಪುರದಲ್ಲಿ ಜನಿಸಿ ಹಾಸನ ಮತ್ತು ಕೊಡಗು ಜಿಲ್ಲೆಯ ಜವಾಬ್ದಾರಿಯನ್ನ ಶ್ರೀಮಠದ ಸೇವಾ ಕ್ಷೇತ್ರವನ್ನು ನೋಡ್ಕೊಳ್ತಾ ಇರ್ತಕ್ಕಂಥ ಅಲ್ಲಿಯ ಕಾರ್ಯದರ್ಶಿಗಳಾದ ಶಂಭುನಾಥ ಸ್ವಾಮಿಗಳ ಉಪಸ್ಥಿತಿಯೂ ಇದೆ.
ಶ್ರೀಮಠದ ಸದ್ಭಕ್ತರಾಗಿ, ಈ ಭಾಗದ ಶಿಕ್ಷಣ ತಜ್ಞರಾಗಿ, ಹಿರಿಯ ಮುತ್ಸದ್ದಿಗಳಾಗಿ, ರಾಜಕಾರಣಿಗಳಾಗಿ ಬಹುವಾದ ಸೇವೆಯನ್ನ ಸಮಾಜಕ್ಕೆ ಸಲ್ಲಿಸಿದ ಹಿರಿಯರಾಗಿರ್ತಕ್ಕಂಥ ಅವರು ಸಿ ಎಂ ಆಗ್ತಾರೋ ಗೊತ್ತಿಲ್ಲ, ಆದರೆ ಜೀವನ ಪೂರ್ತಿ ಸಿ ಎಂ ಲಿಂಗಪ್ಪನವರಂತ ಪ್ರಸಿದ್ಧಿಯಾಗಿರ್ತಕ್ಕಂಥವರು ಸಿ ಎಂ ಲಿಂಗಪ್ಪನವರೇ. ನೇರ ನುಡಿಗೆ, ಶುದ್ಧತೆಗೆ, ಸ್ವಚ್ಛತೆಗೆ ಕಾರಣೀಕರ್ತರಾಗಿರ್ತಕ್ಕಂಥವ್ರು. ಮತ್ತೊಮ್ಮೆ ಅವ್ರನ್ನ ನೆನಪು ಮಾಡಿಕೊಂಡು ನಮ್ಮ ಈ ಕ್ಷೇತ್ರದ ಶಾಸಕರಾಗಿ, ಶ್ರೀಮಠದ ಸದ್ಭಕ್ತರಾಗಿ ಪರಂಪೂಜ್ಯ ಜಗದ್ಗುರು ಶ್ರೀ ಡಾಕ್ಟರ್ ಬಾಲ್ ಗಂಗಾಧರನಾಥ್ ಮಹಾಸ್ವಾಮೀಜಿಯವರ ಒಂದು ರೀತಿಯಲ್ಲಿ ಮಾನಸ ಪುತ್ರನಾಗಿ ಅವರ ಜೊತೆ ಒಡನಾಡಿದಂಥ ನಮ್ಮ ಪ್ರೀತಿಯ ಬಾಲಕೃಷ್ಣ ಅವರು ಕರ್ನಾಟಕ ರಸ್ತೆ ನಿಗಮದ ಚೇರ್ಮನ್ ಆಗಿ ಕೂಡ ಸೇವೆಯನ್ನ ಮಾ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರ ಮಾತುಗಳನ್ನ ಕೂಡ ಕೇಳಿದಿರಿ. ನಮ್ಮ ಊರಿನ ಮುಂದಿನ ಭೌತಿಕ ಅಭಿವೃದ್ಧಿಗೆ ಏನೆಲ್ಲ ಕೈಂಕರ್ಯಗಳನ್ನ ಮಾಡ್ತೇನೆ ಅಂತ ಈ ವೇದಿಕೆ ಮುಖಾಂತರ ನಿಮ್ಮೆಲ್ರಿಗೂ ಕೂಡ ಮಾತನ್ನ ಕೊಟ್ಟಿದ್ದಾರೆ. ಆ, ಅವರನ್ನು ಮತ್ತೊಮ್ಮೆ ಇಲ್ಲಿ ನೆನಪು ಮಾಡಿಕೊಂಡು ನಟರಾಜ್, ಆ, ಉಮೇಶ್, ಹಿಂದೆ ಕುಳಿತಿರ್ತಕ್ಕಂಥ ನಮ್ಮ ಆ, ಮರಿಸ್ವಾಮಿ ಗೌಡ್ರಿದ್ದಾರೆ, ಅರಮನೆ ಶಂಕರ್ ಇದ್ದಾರೆ, ನಮ್ಮ ಶಶಿ ಇರಬೇಕು, ಆ, ಶ್ರೀಮಠದ ಎಲ್ಲ ಸದ್ಭಕ್ತರೇ, ಮುಂದೆ ಕುಳಿತಿರ್ತಕ್ಕಂಥ ಊರಿನ ಎಲ್ಲ ಹಿರಿಯರೇ, ಮಠದ ಭಕ್ತರೇ, ಪ್ರೀತಿಯ ಮಕ್ಕಳೇ ಮತ್ತು ಆಸ್ತಿಕ ಮಹಾಶಯರೇ, ನನಗೆ ಗೊತ್ತು. ಆದರೆ ಸಹಜವಾಗಿಯೇ ಹೆಚ್ಚು ಮಾತನಾಡ್ತಕ್ಕಂತಹ ಭಾವನೆ ಬರೋದಿಲ್ಲ. ಬೇರೆ ಕಡೆ ಹೋದ್ರೆ ಹೆಚ್ಚು ಮಾತನಾಡಬೇಕು ಅನ್ಸುತ್ತೆ. ಬಾನಂದರಲ್ಲಿ ಯಾಕೆ ಬರೋದಿಲ್ಲ ಅಂತಂದ್ರೆ ಭಾವನೆ ಜಾಸ್ತಿ ಇದ್ದಾಗ ಮಾತುಗಳು ಕಡಿಮೆ ಆಗೋಗ್ಬಿಡ್ತವೆ. ಈಗಾಗಲೇ ಎಲ್ಲರೂ ಕೂಡ ಹೇಳಿದ್ರು, ಸ್ವಾಮಿಗಳು ಹುಟ್ಟಿದ ಊರು ಒಂದು ರೀತಿಯಲ್ಲಿ ಬೇರೆ ಇದ್ರೂ ನಿಜವಾಗಿಯೂ ಕೂಡ ಹುಟ್ಟಿದ ಊರು ಇದೇ ಬಾನಂದೂರು ಅಂತ ಸುಮಾರು ಜನ ಭಾವಿಸ್ಬಿಟ್ಟಿದ್ದಾರೆ. ಕಾರಣ, ಸನ್ಯಾಸಿ ಆಗ್ಬೇಕು ಅಂತ ಹೇಳಿ ಶ್ರೀಮಠಕ್ಕೆ ಬಂದಾಗ ಒಂದ್ ತಿಂಗಳು ಸೌಮ್ಯನಾಥ ಸ್ವಾಮಿಗಳ ಜೊತೆಯಲ್ಲಿ ಇರಿಸಿದ್ರು ದೊಡ್ಡ ಗುರುಗಳು ಬೆಂಗಳೂರಿನಲ್ಲಿ. ಎಲ್ಲರೂ ಬೆಂಗಳೂರು ಇಷ್ಟಪಡ್ತಾರೆ, ನನಗೆ ಯಾಕೋ ಬೆಂಗಳೂರು ಇಷ್ಟ ಆಗ್ತಾ ಇರಲಿಲ್ಲ. ಆ ಟೈಮ್ನಲ್ಲಿ ಗುರೂಜಿಗೆ ಕೇಳ್ತಾ ಇದ್ದೆ, ಮೈಸೂರಿಗೆ ಹೋಗು ಅಂದ್ರು. ಮೈಸೂರು ಕೂಡ ದೊಡ್ಡ ನಗರನೇ. ಹೇಳಿ ಕೇಳಿ ನಾನಲ್ಲಿ ಓದಿದ ಜಾಗ, ಸ್ನೇಹಿತರಿರ್ತಾರೆ. ಸನ್ಯಾಸಿ ಆಗ್ಲಿಕ್ಕೆ ಅಂತ ಹೊರಟವ್ರಿಗೆ ಹಿಂದಿನ ಎಲ್ಲ ಸಂಬಂಧಗಳನ್ನ ಕಡ್ಕೊಳ್ತಕ್ಕಂಥ ಅವಶ್ಯಕತೆ ಇರ್ತದೆ. ಅದಕ್ಕೆ ಗುರುಗಳಿಗೆ ಹೇಳಿದೆ ನಾನು, ಎಲ್ಲಾರು ಒಂದು ಹಳ್ಳಿಗೆ ಹಾಕ್ಬಿಡಿ ಅಂತ. ದೊಡ್ಡ ಗುರುಗಳು ಆಗ ನನಗೆ ಸಿದ್ದೇಶ್ವರ ಸ್ವಾಮಿಗಳನ್ನ ಕರೆಸಿ ರಾಮನಗರದ ಶಾಖೆ, ನಮ್ಮ ಬಾನಂದೂರು ಕೂಡ ರಾಮನಗರದ ಶಾಖೆಗೆ ಬರ್ತಾ ಇದ್ದದ್ರಿಂದ ರಾಮನಗರದ ಶಾಖೆಗೆ ಇನ್ನೂ ಸನ್ಯಾಸಿ ಆಗದೇ ಇದ್ದ ಸಂದರ್ಭದಲ್ಲಿ ಶ್ರೀಮಠಕ್ಕೆ ಅರ್ಪಣೆ ಮಾಡಿಕೊಂಡಂತ ಒಂದೇ ತಿಂಗಳಲ್ಲಿ ರಾಮನಗರಕ್ಕೆ ಹೋಗುವಂತ ಸಿದ್ದೇಶ್ವರ ಸ್ವಾಮಿಗಳ ಜೊತೆಯಲ್ಲಿ ಕಳಿಸ್ಕೊಟ್ಟಾಗ ರಾಮನಗರದ ಶಾಖೆಗೆ ಹೋಗುವುದಕ್ಕೂ ಪೂರ್ವದಲ್ಲಿ ಸಿದ್ದೇಶ್ವರ ಸ್ವಾಮಿಯವರು ನನ್ನನ್ನು ನೇರ ಕರ್ಕೊಂಡು ಬಂದದ್ದು ಬಾನಂದೂರಿಗೆ. ಹಾಗಾಗಿ ಬಾನಂದೂರು ನಿಜದ ಅರ್ಥದಲ್ಲಿ ಸನ್ಯಾಸಿ, ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಎರಡೆರಡು ಜನ್ಮಗಳಾಗ್ತವೆ. ದೇಹಕ್ಕೆ ಕೊಟ್ಟ ಜನ್ಮ ಒಂದು, ಅದು ಹುಟ್ಟಿದ ಆ ಹಳ್ಳಿ. ಆದರೆ ಮನಸ್ಸು ಪರಿವರ್ತನೆ ಆದ ಸಂದರ್ಭದಲ್ಲಿ ದ್ವಿಜನಾಗ್ತಕ್ಕಂಥ ಒಂದು ಸಂದರ್ಭ, ಎರಡನೇ ಬಾರಿ ಹುಟ್ಟೋದಕ್ಕೆ ದ್ವಿಜ ಅಂತ ಕರೀತಾರೆ. ದ್ವಿಜ ಅಂದ್ರೆ ಕೇವಲ ಬ್ರಾಹ್ಮಣರಷ್ಟೇ ಅಲ್ಲ, ದ್ವಿಜ ಅಂತಂದ್ರೆ ಎರಡನೇ ಬಾರಿ ಹುಟ್ಟೋದು. ಈ ದೇಹದಲ್ಲಿದ್ದಾಗಲೇ ಎರಡನೇ ಬಾರಿ ಹುಟ್ಟೋದು ಅಂತಂದ್ರೆ ಆ ವೇದಪಾಠಿ ಭವೇತ್ ವಿಪ್ರಹ ಬ್ರಹ್ಮ ಜಾನಾತಿ ಬ್ರಾಹ್ಮಣ ಅಂತ ಹೇಳ್ತಾರಲ್ಲ, ಆ ದೃಷ್ಟಿಯಿಂದ ಆತ್ಮಿಕ ಸ್ತರದಲ್ಲಿ ಆದಂಥ ಬದಲಾವಣೆಯ ಬದುಕಿಗೆ ಬಾನಂದೂರು ನಿಜವಾದ ಮೂಲ ಊರು. ಅದಕ್ಕಾಗಿ ನಾನು ಬಾನಂದೂರನ್ನ ತುಂಬಾ ಇಷ್ಟಪಡ್ತೇನೆ ಅಂತ ಸದಾಕಾಲ ಹೇಳ್ತಿರ್ತೇನೆ. ಅದನ್ನೆಲ್ಲರೂ ಕೂಡ ಕೇಳಿಸ್ಕೊಂಡು ವೇದಿಕೆ ಮೇಲೆ ಅವರು ಮತ್ತೆ ಮತ್ತೆ ಹೇಳ್ತಾ ಇರ್ತಾರೆ. ಇವತ್ತು ಊರ ಹಬ್ಬ ಆಗಿದೆ. ನಮ್ಮ ಹುಡುಗರಿಗೆ ಕೇಳ್ತಾ ಇದ್ದೆ, ಇಪ್ಪತ್ತೆರಡನೇ ಇಸ್ವಿನಲ್ಲಿ ಊರ ಹಬ್ಬ ಮಾಡಿತ್ತು, ಮೂರು ವರ್ಷ ಯಾಕ್ರೋ ಗ್ಯಾಪ್ ಕೊಟ್ರಿ ಅಂತ. ಅಯ್ಯೋ ಖರ್ಚು ಜಾಸ್ತಿ ಬರ್ತದೆ ಸ್ವಾಮಿ, ಅದಕ್ಕೋಸ್ಕರ ಮೂರು ವರ್ಷಕ್ಕೊಂದ್ಸಲ ಸಾಕು ಅಂತ. ನೀವೆಲ್ಲ ಮೊನ್ನೆಯಿಂದ ಎಷ್ಟು ಖರ್ಚಾಗಿದೆ ಅಂತ ಲೆಕ್ಕ ಹಾಕಿ, ಆಯ್ತಾ? ಊರ ಹಬ್ಬಕ್ಕೆ ಎಷ್ಟು ಖರ್ಚು ಮಾಡ್ತೀರಿ, ಆಮೇಲೆ ಬೇರೆ ಬೇರೆದಕ್ಕೆ ಎಷ್ಟು ಖರ್ಚು ಮಾಡ್ತೀರಿ ಅಂತ ಲೆಕ್ಕ ಹಾಕಿದ್ರೆ, ಪ್ರತಿ ವರ್ಷ ಊರ ಹಬ್ಬ ಮಾಡಿದ್ರೆ ಪಾಪ ಈ ಊರಿನಲ್ಲಿ ಹುಟ್ಟಿ ಬೇರೆ ಊರಿಗೆ ಹೋಗಿರ್ತಕ್ಕಂಥ ನಮ್ಮ ಹೆಣ್ಣು ಮಕ್ಕಳು ಈ ನೆಪದಿಂದಲಾದ್ರೂ ಕೂಡ ಊರಿಗೆ ಬರ್ಲಿಕ್ಕೆ ಸಾಧ್ಯ ಆಗೋದಾದ್ರೆ ಯಾಕೆ ಪ್ರತಿ ವರ್ಷ ಮಾಡಬಾರ್ದು ನೀವು? ಬೇರೆದಕ್ಕೆ ಖರ್ಚು ಮಾಡೋ ದುಡ್ಡಿದೆ, ಆ? ಏನು ಹಂಗೆ ಹೇಳ್ತಿದ್ದೀರಲ್ಲ, ಏನ್ ಖರ್ಚು ಬರ್ತದೆ? ನೀವು ಹೋಗಿ ಅವ್ರು ಹೇಳ್ದಂಗೆ ಹೇಳ್ತೀರಲ್ಲ ನೀವು. ಆಗ್ಲಿ, ಅದಕ್ಕೋಸ್ಕರ ಪ್ರತಿ ವರ್ಷ ಬಾರಣ ಹೇಳ್ತಾರೆ, ಮೂರು ವರ್ಷ ಆದ್ರೆ ಜಾಸ್ತಿ ಆಗ್ತಾ ಇದೆ, ಪಾಪ ಹುಡುಗರಿಗೆ ಗೊತ್ತಾಗೋದಿಲ್ಲ, ನಮ್ಮ ಹೆಣ್ಮಕ್ಳು ಊರಿಗೆ ಜಾಸ್ತಿ ಬರಬೇಕು ಅಂತ. ಅದಕ್ಕೆ ಮೂರ್ ನಾಲ್ಕು ವರ್ಷಕ್ಕೆ ಮಾಡೋದು ಬೇಡ, ಎರಡು ವರ್ಷಕ್ಕಂತ ಒಂದ್ಸಲ ಖಂಡಿತ ಮಾಡೇ ಮಾಡೋಣ ಅಂತ ಅವರು ಹೇಳ್ತಿದ್ದಾರೆ. ಹಾಗಾಗಿ ಮುಂದಿನ ವರ್ಷ ಏನ್ ಮಾಡೋದು ಅಂತ ಆಮೇಲೆ ಕುಳಿತು ಯೋಚನೆ ಮಾಡೋಣ. ಆದ್ರೆ ಹಬ್ಬದ ನೆಪದಲ್ಲಿ ಹಬ್ಬದ ನೆಪದಲ್ಲಿ ಅಪ್ಪನನ್ನ ಅಮ್ಮನನ್ನ ನೋಡ್ಲಿಕ್ಕೆ, ತವ್ರ ಮನೆಯನ್ನ ನೋಡ್ಲಿಕ್ಕೆ ಹೆಣ್ಮಕ್ಳು ಬರ್ತಾರೆ. ಆಮೇಲೆ ನಾವೆಲ್ಲ ಬರ್ತೇವೆ, ಊರಿನಲ್ಲಿ ಸಂಭ್ರಮ ನೆಲೆಸುತ್ತೆ. ಅದಕ್ಕೋಸ್ಕರ ನಮ್ಮ ಹಿರಿಯರು ಹಬ್ಬ ಹರಿದಿನಗಳನ್ನ ಹ್ಯಾಕ್ ಮಾಡಿದ್ರು ಅಂತ ಅಂತಂದ್ರೆ, ಕೆಟ್ಟೋಗಿರ್ತಕ್ಕಂಥ ಸಂಬಂಧಗಳನ್ನ ಕೂಡಿಸ್ತಕ್ಕಂಥ ಒಂದು ಪ್ರ ಪರಿ ಹಬ್ಬಗಳು. ಮನಸ್ಸು ಹಾಳಾಗಿದ್ರೆ ಮನಸ್ಸನ್ನು ಶುದ್ಧಿಗೊಳಿಸ್ಕೊಡ್ತಕ್ಕಂತಹದ್ದು ಊರ ಹಬ್ಬಗಳು. ಹಾಗಾಗಿ ನಾವು ಚಿಕ್ಕ ವಯಸ್ಸಿನ ನಮ್ಗೇನಾದ್ರು ಯಾವ್ದಾದ್ರು ನೆನಪುಗಳಿದ್ರೆ ಊರ ಹಬ್ಬಗಳೇ ಹೊರತು ಮೇಷ್ಟ್ರು ಕಲಿಸಿದ ಪಾಠಗಳೇ ನೆನಪಿನಲ್ಲಿ ಇರೋದಿಲ್ಲ. ಅಂತಹ ಹಬ್ಬ ಇವತ್ತು ನಮ್ಮ ಊರಿನಲ್ಲಿ ಆಗಿದೆ. ನಮ್ಮ ಮರಿಸ್ವಾಮಿಗೌಡರು ಪ್ರಾರಂಭದಲ್ಲಿ ಹೇಳಿದ್ರು, ತುಂಬ ಚೆನ್ನಾಗಿ ಆಗಿದೆ, ಯಾವ ಸಮಸ್ಯೆಗಳು ಇಲ್ಲದ ಹಾಗೆ ಕೊಂಡ ಹಾಯುವ ಕಾರ್ಯಕ್ರಮದಿಂದ ಹಿಡಿದು ಆಮೇಲೆ ಹೊಳೆಯಿಂದ ದೇವ್ರನ್ನ ತರ್ತಕ್ಕಂತಹ ಸಂದರ್ಭ ಇರ್ಬೋದು, ಎಲ್ಲ ಕಾರ್ಯಕ್ರಮಗಳು ಕೂಡ ಚೆನ್ನಾಗಿ ಆಗಿದ್ದಾವೆ. ಆ ಒಂದು ಕಾರಣಕ್ಕೋಸ್ಕರ ಇವತ್ತು ನಾವು ಬಾನಂದೂರಿಗೆ ಈ ಕಾರಣಕ್ಕೋಸ್ಕರ ಬರ್ಲಿಕ್ಕೆ ಸಾಧ್ಯ ಆದದಕ್ಕೆ ತುಂಬ ಸಂತೋಷವನ್ನು ವ್ಯಕ್ತ ಮಾಡಿ ಹಾಡು ಎಲ್ಲ ಮಾತುಗಳು ನಮ್ಮ ಸ್ವಾಮಿಗಳೆಲ್ಲರೂ ಕೂಡ ಹೇಳಿದ್ದಾರೆ.
ಆದರೆ ಒಂದು ಬಾನಂದೂರು ಎಲ್ಲ ಊರುಗಳಿಗಿಂತ ವಿಶೇಷ ಯಾಕೆ ಅಂತ ನಿಮಗೂ ಕೂಡ ಗೊತ್ತು. ಮತ್ತು ಬಾನಂದೂರು ವಿಶೇಷವಾಗಿ ನಮ್ಮನ್ನು ಯಾಕೆ ಸೆಳೆಯುತ್ತೆ ಅಂತಕ್ಕಂಥ ವಿಚಾರಗಳನ್ನು ಕೂಡ ಎಲ್ಲ ಹೇಳಿದ್ದಾರೆ. ಮತ್ತೆ ಇಲ್ಲಿಂದ ಬಿಡುಗಡೆಗೊಳಿಸ್ಕೊಡ್ತಕ್ಕಂಥ ಶಕ್ತಿ ತಂದೆಗೂ ಇಲ್ಲ, ತಾಯಿಗೂ ಇಲ್ಲ. ಅದನ್ನೇ ಸರ್ವಜ್ಞ ಕವಿ ಹೇಳಿದ ಅಲ್ವಾ? ಏನ್ ಹೇಳಿದ? ತಂದೆಗೂ ಗುರುವಿಗೂ ಏನ್ ಹೇಳಿದ? ಒಂದು ಅಂತರ ಉಂಟು, ತಂದೆ ತೋರುವನು ಸದ್ಗುರುವ, ತಂದೆ ತೋರುವನು ಸದ್ಗುರುವ ಗುರುರಾಯ, ಬಂಧನವ ಕಳೆವ ಸರ್ವಜ್ಞ. ಬಂಧನ ಅಂತ ಏನು ಅಂತ ಗೊತ್ತಿದ್ರೆ ಗುರುವಿನ ಮಹತ್ವ ಅರ್ಥ ಆಗುತ್ತೆ. ಜಗತ್ತೆಲ್ಲ ಗೆದ್ದಂಥ ಅಲೆಕ್ಸಾಂಡರ್ ನಿಮಗೆ ಗೊತ್ತಲ್ವಾ? ಅಲೆಕ್ಸಾಂಡರ್ the great ಅಂತ ಹೇಳ್ತಿರ್ತೀವಿ. Even today is being remembered by everybody, not only in India, across the world. ಅಂತಹ ಅಲೆಕ್ಸಾಂಡರ್ ಬೇರೆ ಬೇರೆ ದೇಶಗಳಿಗೆ ಗ್ರೀಕ್ ತನ್ನ ಸ್ವಂತ ಊರಿನಿಂದ ಹೊರಟು ಬೇರೆ ದೇಶಗಳಿಗೆ ಹೋಗ್ಬೇಕಾದ್ರೆ ಅಪ್ಪ ಅಮ್ಮನ ಹತ್ರ ಹೋಗ್ತಿರ್ಲಿಲ್ವಂತೆ. ಊರಿನ ಹೊರ ಇದ್ದಂಥ ಕೌಪಿನ ಕಟ್ಟಿಕೊಂಡು ಸಾಮಾನ್ಯ ಬದುಕನ್ನು ನಡೆಸ್ತಾ ಇದ್ದಂಥ, ಒಂದೇ ಒಂದು ಕಚ್ಚೆ ಕಟ್ಟಿಕೊಂಡು ಕೌಪಿನ ಕಟ್ಟಿಕೊಂಡು ಬದುಕ್ತಾ ಇದ್ದಂಥ ಒಬ್ಬ ಫಕೀರ್ನಂತಿದ್ದಂಥ ಯಾರು ಅರಿಸ್ಟಾಟಲ್ ಹತ್ರ ಹೋಗಿ ನಮಸ್ಕಾರ ಮಾಡಿಕೊಂಡು ಬೇರೆ ಕಾರ್ಯಕ್ಕೆ ಹೋಗ್ತಿದ್ನಂತೆ. ಯಾರೋ ಕೇಳಿದ್ರಂತೆ, ನಿಮ್ಮಪ್ಪ ನಿನಗೆಲ್ಲ ಕೊಟ್ಟ, ಆದ್ರೆ ನಿಮ್ಮಪ್ಪನ ಒಂದಿನ ನಿನ್ ಥ್ಯಾಂಕ್ಸೇ ಹೇಳಲಿಲ್ಲ, ಹೋಗ್ಬೇಕಾದ್ರೆ ಏನೂ ಇರದೇ ಇರ್ತಕ್ಕಂಥ ಒಬ್ಬ ಬಡ ಫಕೀರ ಸನ್ಯಾಸಿ ಹತ್ರ ಹೋಗಿ ನಮಸ್ಕಾರ ಮಾಡ್ಕೊಂಡು ಹೋಗ್ತೀಯಲ್ಲ ಯಾಕೆ ಅಂತ. ಅದಕ್ಕೆ ಅಲೆಕ್ಸಾಂಡರ್ ನಮ್ಮ ಸರ್ವಜ್ಞ ಕವಿಯ ಮಾತು ಗೊತ್ತಿರಲಿಲ್ಲ. ಯಾಕೆಂದ್ರೆ ಸರ್ವಜ್ಞ ಕವಿ ಇದ್ದದ್ದು ಹದಿನೈದನೇ ಶತಮಾನದಲ್ಲಿ ಇರಬೇಕು. ಆದರೆ ಅಲೆಕ್ಸಾಂಡರ್ ಇದ್ದದ್ದು ಕ್ರಿಸ್ತಪೂರ್ವ ಮುನ್ನೂರಲ್ಲಿ, ಅಂದ್ರೆ ಇಲ್ಲಿಗೆ ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಇದ್ದಂಥವನು ಅಲೆಕ್ಸಾಂಡರ್. ಅವತ್ತಿಗೊಂದು ಮಾತನ್ನ ಹೇಳ್ತಾನೆ, ಈ ಜಗತ್ತಿಗೆ ಅಪ್ಪ ಅಮ್ಮನ ಸಹವಾಸದಿಂದ ನಾನು ಭೂಮಿಗೆ ಬಂದಿದ್ದೇನೆ, ಸುಂದರವಾಗಿರ್ತಕ್ಕಂಥ ಭೂಮಿಯನ್ನು ನೋಡಿದ್ದೇನೆ. ಆದ್ರೆ ಈ ಭೂಮಿಗೆ ಬಂದು ಎಷ್ಟು ಕಟ್ಟು ಬಿದ್ದಿದ್ದೇವೆ ಅಂತಂದ್ರೆ, ಎಷ್ಟು ಕಟ್ಟು ಬಿದ್ದಿದ್ದೇವೆ ಅಂದ್ರೆ ಇಲ್ಲಿಂದ ಬಿಡುಗಡೆಯನ್ನು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಸಂಸ್ಕೃತದಲ್ಲಿ ಹೇಳ್ತಾರಲ್ವ, ಪುನರಪಿ ಜನನಂ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೆ ಜಠರೇ ಶಯನಂ ಇಹ ಸಂಸಾರೇ ಬಹು ದುಸ್ತಾರೆ ಕೃಪಯಾಪಾರೆ ಪಾಹಿ ಮುರಾರೆ. ಎಲ್ಲಿವರೆಗೂ ಕೂಡ ಅಜ್ಞಾನ ನಮ್ಮ ಮನಸ್ಸಿನಲ್ಲಿ ಇರ್ತದೋ, ಮನಸ್ಸಿಗೆ ಅಜ್ಞಾನ ಅಂಟಿರುತ್ತೋ ಅಲ್ಲಿವರೆಗೂ ಕೂಡ ಮತ್ತೆ ಹುಟ್ಟಬೇಕು, ಮತ್ತೆ ಸಾಯ್ತಾ ಇರಬೇಕು. ಈ ಬಿಡುಗಡೆ ಇಲ್ಲದ ಹುಟ್ಟು ಮತ್ತು ಸಾವಿನ ಚಕ್ರದಿಂದ ಬಿಡುಗಡೆಗೊಳಿಸ್ತಕ್ಕಂಥ ಶಕ್ತಿ ಅಪ್ಪ ಅಮ್ಮನಿಗೆ ಖಂಡಿತ ಇಲ್ಲ.
ಗುರುವಿಗೆ ಮಾತ್ರ. ಇನ್ನೊಂದು ಮಾತು ಸಂಸ್ಕೃತದಲ್ಲಿ, ಅನೇಕ ಜನ್ಮ ಸಂಪ್ರಾಪ್ತ ಕರ್ಮ ಬಂಧ ವಿದಾಹಿನಿ ಆತ್ಮಜ್ಞಾನ ಪ್ರದಾನೇನ ತಸ್ಮೈ ಶ್ರೀ ಗುರವೇ ನಮಃ.
ಯಾರು ಬೇಜಾರು ಮಾಡ್ಕೊಳ್ಳಿಕ್ಕೆ ಹೋಗ್ಬಿಡಿ ಅಪ್ಪ ಅಮ್ಮಂದಿರು. ಅವಾಗ ಅಪ್ಪ ಅಮ್ಮಂದ್ರಿಗೆ ಇಲ್ಲ. ಈ ಬಿಡುಗಡೆ ಇಲ್ಲದ ಸಂಸಾರದಿಂದ ನಿವೃತ್ತಿಗೊಳಿಸ್ತಕ್ಕಂಥ ಬಿಡುಗಡೆಗೊಳಿಸ್ತಕ್ಕಂಥ ಶಕ್ತಿ ಯಾರಿಗಾದ್ರೂ ಇರ್ತದೆ ಅಂದ್ರೆ ಯಾರಿಗೆ ಅದು? ಗುರವೇ ಅಂತಹ ಗುರುವಾಗಿರ್ತಕ್ಕಂಥ ಅರಿಸ್ಟಾಟಲ್ ಪಾದವನ್ನು ನಮಸ್ಕಾರ ಮಾಡ್ತಾನೆ.
ಕೇಳಿದಿರಾ? ಗುರು ಬ್ರಹ್ಮ ಗುರು ವಿಷ್ಣು ಗೊತ್ತು ನಿಮಗೆ, ಇದು ಗೊತ್ತಿಲ್ಲಲ್ಲ?
ಎಲ್ಲಿಗೋಸ್ಕರ
ನೋಡೋಣ, ಹೇಳಿ ಹೇಳಿ.
ಸ್ಥಾನ.
ಅನಂತ ಜನ್ಮ ಸಂಪ್ರಾಪ್ತ ನೀವು ಹೇಳಿ ಪರವಾಗಿಲ್ಲ, ಎಲ್ರಿಗೂ ಮುಕ್ತಿ ಬೇಕು. ಕರ್ಮ ಬಂಧ ವಿದಾಹಿನೇ ಆತ್ಮಜ್ಞಾನ ಪ್ರದಾನೇನ ತಸ್ಮೈ ಶ್ರೀ ಗುರವೇ ನಮಃ. ಬಟ್ಟೆ ಹಾಕೊಂಡ್ರೆ ಗಲೀಜಾಗಿದ್ರೆ ಹಲವಾರು ಜನ್ಮಗಳಿಂದ ನಾವು ಮಾಡಿರ್ತಕ್ಕಂಥ ಕರ್ಮಗಳಿಂದ ಉದಿಸಿರ್ತಕ್ಕಂಥ ಪಾಪದ ಹೊರೆಯನ್ನ ತೊಳಿತಕ್ಕಂಥ, ಆ ಹೊರೆಯನ್ನ ದಹಿಸಿ ಇಲ್ಲವಾಗಿ ಮಾಡ್ತಕ್ಕಂಥ ಶಕ್ತಿ ಯಾರಿಗಿದೆ? ಗುರುವಿದೆ. ಅದನ್ನೇ ಹೇಳ್ತು, ಅನೇಕ ಜನ್ಮ ಸಂಪ್ರಾಪ್ತ ಕರ್ಮ ಬಂಧ. ಹಲವಾರು ಜನ್ಮಗಳಿಂದ ಪ್ರಾಪ್ತವಾಗಿರ್ತಕ್ಕಂಥ ಈ ಕರ್ಮದ ಬಂಧನವನ್ನ ಕಳಿತಕ್ಕಂಥ, ದಹಿಸ್ತಕ್ಕಂಥ ಕರ್ಮ ಬಂಧ ವಿದಾಹಿನೇ. ಬರೀ ಬಂಧನವನ್ನು ಅಷ್ಟೇ ಕಳೆಯೋದಿಲ್ಲ, ಕರ್ಮವನ್ನು ಅಷ್ಟೇ ಸುಡೋದಿಲ್ಲ, ನಮ್ಮ ಪಾಪವನ್ನು ಅಷ್ಟೇ ಸುಡೋದಿಲ್ಲ, ಜೊತೆಗೆ ಮುಕ್ತಿಯನ್ನು ಕೂಡ ಸಂಪಾದನೆ ದಯಪಾಲಿಸ್ಬಿಡ್ತಾನೆ. ಆತ್ಮಜ್ಞಾನ ಪ್ರದಾನೇನ, ಜ್ಞಾನವನ್ನು ಕೊಡ್ತಕ್ಕಂಥ ಶಕ್ತಿ ಗುರುವಿಗಿರುತ್ತೆ. ಈ ಊರಹಬ್ಬದ ಸಂದರ್ಭದಲ್ಲಿ ಇಲ್ಲಿ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಒಂದು ನಮ್ಮ ಗುರುಗಳು ಹುಟ್ಟಿದ ಊರು, ಎರಡನೆಯದಾಗಿ ನಮ್ಮ ಹಿರಿಯರು ಹುಟ್ಟು ಹಬ್ಬಗಳನ್ನ, ಊರು ಹಬ್ಬಗಳನ್ನ ಯಾಕೆ ಮಾಡಿಕೊಟ್ರು ಅಂತಂದ್ರೆ, ಊರು ಹಬ್ಬ ಮಾಡುವ ನೆಪದಲ್ಲಿ ಮನೆಯ ಒಳಗಡೆ ಇರ್ತಕ್ಕಂಥ ಗಲೀಜು ಕ್ಲೀನ್ ಆಗುತ್ತೆ, ಊರಿನ ರಸ್ತೆಗಳು ಶುದ್ಧವಾಗ್ ಶುದ್ಧವಾಗ್ತವೆ, ಊರಿನ ದೇವಸ್ಥಾನಗಳು ಶುದ್ಧಿ ಆಗ್ತವೆ. ಇದನ್ನ ಶುದ್ಧಿ ಮಾಡುವ ಸಂದರ್ಭದಲ್ಲಿ ಯಾವ ಅಪೇಕ್ಷೆಯನ್ನು ಕೂಡ ಇಟ್ಕೊಳ್ಳದೇನೆ ಸ್ವಾರ್ಥರಹಿತವಾಗಿರ್ತಕ್ಕಂಥ ಸೇವೆಯನ್ನ ಮಾಡ್ತೇವೆ. ಓಕೆ, ಸ್ವಾರ್ಥಕ್ಕಾಗಿ ಮಾಡ್ಕೊಳ್ತಕ್ಕಂಥದ್ದನ್ನ ಕರ್ಮ ಅಂತ ಕರಿತೇವೆ. ಸ್ವಾರ್ಥರಹಿತವಾಗಿ ಅಪೇಕ್ಷೆ ಇಲ್ಲದೆ ಮಾಡ್ತಾ ಇರ್ತಕ್ಕಂಥದ್ದನ್ನು ನಿಷ್ಕಾಮ ಕರ್ಮ, ಸೆಲ್ಫ್ಲೆಸ್ ಸರ್ವಿಸ್ ಅಂತ ಕರಿತೇವೆ. ಈ ರೀತಿ ಮಾಡೋದ್ರಿಂದ ನಮ್ಮ ಮನಸ್ಸು ಕೂಡ ಶುದ್ಧಿ ಆಗುತ್ತೆ, ಅಂತಹದೊಂದು ದೋಷ ಹೊರಟೋಗ್ತದೆ. ಹಾಗಾಗಿ ಇವತ್ತು ನಮ್ಮ ಗುರುಗಳು ಈ ಊರಿನಲ್ಲಿ ಹುಟ್ಟಿ ನಮ್ಮಂತ ನೂರಾರು ಸನ್ಯಾಸಿಗಳನ್ನ ತಯಾರು ಮಾಡಿ ಈ ಜಗತ್ತಿನ ಬಿಡುಗಡೆಯಿಂದ ಬಿಡುಗಡೆ ಆಗ್ಲಿಕ್ಕೆ ಏನ್ ಮಾಡ್ಬೇಕು ಅಂತ ಒಂದಿಷ್ಟು ಜ್ಞಾನವನ್ನ ಕೊಟ್ಟು ಕೊನೆಗೆ ಸಂಸಾರಿಗಳ ಮಧ್ಯದಲ್ಲಿ, ಸಮಾಜದ ಮಧ್ಯದಲ್ಲಿ ಇದ್ದುಕೊಂಡು ಸೇವೆಯನ್ನ ಮಾಡಿ ಅಂತ ನೊಂದವರಿಗೆ ಮತ್ತು ಬೇರೆ ಬೇರೆ ಸೇವೆಗಳನ್ನ ಮಾಡ್ಲಿಕ್ಕೆ ನಮ್ಮನ್ನ ತೊಡಗಿಸಿ ಹೋಗಿದ್ದಾರೆ. ಅಂತಹ ಒಂದು ಮಹಾನ್ ಗುರು ಹುಟ್ಟಿದ್ದೆಲ್ಲಿ? ನಮ್ಮ ಬಾನಂದೂರಿನಲ್ಲಿ. ಈ ಕೆಲವರು ಹೇಳ್ತಾರೆ, ನಮ್ಮ ರೇಣುಕಾ ಹೇಳ್ತಾ ಇದ್ರು, ಕಾಶಿ ಕಾಶಿ ಅಂತ ಹೇಳ್ತಾವ್ರೆ, ಇನ್ನೂ ಕಾಶಿ ಕಾರಿಡಾರ್ ಆಗ್ಲೇ ಇಲ್ಲ ಇಲ್ಲಿ ಅಂತ. ಏ ರೇಣುಕಾ, ಕಾಶಿ ಕಾರಿಡಾರ್ನ ಹೋಗಿ ನೋಡ್ಕೊಂಡು ಬಂದ್ಬಿಟ್ಟು ಇನ್ನೂ ಹೋಗ್ಬೇಕಾಗಿದೆ, ಅವರೆಲ್ಲರೂ ಕೂಡ ಕಳಿಸ್ಬೇಕು. ಕಾಶಿ ಕಾರಿಡಾರ್ ಆದದ್ದು ಯಾವಾಗ್ರಪ್ಪ? ಈಗ ಮೂರ್ನಾಲ್ಕು ವರ್ಷದಿಂದ. ಎರಡು ಸಾವಿರ ಮೂರು ಸಾವಿರ ವರ್ಷಗಳಿಂದ ಕಾಶಿ ಹಂಗೇ ಬಿದ್ದಿತ್ತು. ಯಾರಾದ್ರೂ ಕಾಶಿಗೆ ಹೋಗಿದ್ದಿದ್ರೆ ಮುಂಚೆ ಆ ಗಲ್ಲಿಗಳನ್ನ ನೋಡಿ ಕಾಶಿ ವಿಶ್ವೇಶ್ವರ ಸ್ವಾಮಿಯ ಮೇಲಿನ ಭಕ್ತಿ ಮತ್ತು ಅಲ್ಲಿಯೇ ನೆಲೆಸಿರ್ತಕ್ಕಂಥ ಕಾಲಭೈರವೇಶ್ವರ ಸ್ವಾಮಿಯನ್ನ ಬಿಟ್ರೆ ಆ ಭಕ್ತಿಯನ್ನ ಬಿಟ್ಟು ಕಾಶಿಯನ್ನ ನೋಡಿದ್ರೆ ಏನಪ್ಪಾ ಹಿಂಗಿದೆ ಅಂತ ಹೇಳೋ ಮಟ್ಟಕ್ಕೆ, ಹೌದಾ ಬರೋಣ, ಹಂಗಿತ್ತು. ಎಷ್ಟು ಸಾವಿರ ವರ್ಷ ಬೇಕಾಯ್ತು ಮತ್ತೆ ಕಾಶಿ ಇವತ್ತಿನ ಸುಂದರವಾಗಿರ್ತಕ್ಕಂಥ ಸೊಬಗನ್ನ ನೋಡ್ಲಿಕ್ಕೆ. ಯಾವ ಕ್ಷೇತ್ರವೂ ಕೂಡ ಶ್ರೇಷ್ಠ ಪುರುಷನನ್ನ ಜನಿಸಿ ಹುಟ್ಟಿಸಿ ಕಳಿಸಿಕೊಡುತ್ತೆ. ಆದರೆ ತನ್ನ ಕ್ಷೇತ್ರಕ್ಕೆ ಪ್ರಭೆಯನ್ನ, ಬೆಳಕನ್ನ ಕಂಡುಕೊಳ್ಳಿಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಹಾಗಾಗಿ ಇವತ್ತು ಬಾನೆತ್ತರಕ್ಕೆ ಚುಂಚನಗಿರಿಯನ್ನ, ಬಾನೆತ್ತರಕ್ಕೆ ಸಮುದಾಯವನ್ನ, ಬಾನೆತ್ತರಕ್ಕೆ ಸೇವಾ ಕ್ಷೇತ್ರವನ್ನ, ಬಾನೆತ್ತರಕ್ಕೆ ಸನ್ಯಾಸದ ದಿವ್ಯತೆಯನ್ನು ಅರುಹಿದ ಆ ಮಹಾನ್ ಪುರುಷ ಇಲ್ಲಿ ಹುಟ್ಟಿದ್ದು ಸತ್ಯವೇ. ಆದರೆ ಹುಟ್ಟಿದ ಜಾಗದಲ್ಲಿ ಇನ್ನು ಆ ಮಟ್ಟಕ್ಕೆ ಹೋಗಿಲ್ಲ ಅಂತ ಒಂದೇ ಕಾರಣಕ್ಕೋಸ್ಕರ ಇಲ್ಲಿ ಏನೂ ಆಗಿಲ್ಲ ಅಂತಲ್ಲ. ಸಮಯ ಬಂದಾಗ ಅದು ಕಾಶಿ ಕಾರಿಡಾರ್ ತರನೇ ಅದ್ಭುತವಾಗಿ ಬೆಳೆಯುತ್ತೆ. ಆ ಸಮಯಕ್ಕಾಗಿ ನಾವೆಲ್ಲರೂ ಕೂಡ ಕಾಯೋಣ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಗುರುಗಳು ನಮ್ಮ ಬದುಕಿಗೆ ಬೇಕು. ಅಂತಹ ಮಹಾನ್ ಗುರು ಈ ಜ ಈ ಊರಿನಲ್ಲಿ ಹುಟ್ಟಿದ್ರು. ಆಮೇಲೆ ಗಂಗಾಧರರು ಇವ್ರನ್ನ ಮುಂದೆಗಡೆ ಕೂತಿರ್ತಕ್ಕಂಥ ಭಕ್ತರೆಲ್ಲ ಇದ್ದಿದ್ರೆ ಅನ್ನೋದು ಎಷ್ಟೊಂದು ಪ್ರೀತಿಯೋ ಅಷ್ಟೆಲ್ಲ ಪ್ರೀತಿ ಬರ್ಲಿಕ್ಕೂ ಕೂಡ ಮೂಲ ಕಾರಣ ನಮ್ಮ ಪೂಜ್ಯ ಗುರುಗಳು ಈ ಜ ಈ ಜಾಗದಲ್ಲಿ ಜನಿಸಿ ಹೋದ್ರು ಅಂತ. ಯಾವ ಜಾಗವೂ ಕೂಡ ಸುಮ್ಮನೆ ಸುಮ್ಮನೆ ಶ್ರೇಷ್ಠ ಆಗೋದಿಲ್ಲ. ಎಲ್ಲ ಜಾಗಗಳು ಕೂಡ ಎಲ್ಲ ಬೆಳೆಗೂ ಕೂಡ ಬೆಳಿಲಿಕ್ಕೆ ಅವಕಾಶ ಆಗೋದಿಲ್ಲ. ಆ, ಕೆಲವು ಮಣ್ಣಿರ್ತದೆ, ಆ ಮಣ್ಣನ್ನ ನೋಡಿಯೇ ಕೆಲವು ಬೆಳೆಗಳನ್ನ ಬೆಳಿಬೇಕು ಅಂತ ಅಗ್ರಿಕಲ್ಚರ್ ಸೈಂಟಿಸ್ಟ್ಗಳು ಹೇಳ್ತಾರೆ. ಅದೇ ರೀತಿ ದಿವ್ಯ ಆತ್ಮಗಳು ಜನಿಸಿ ಬರಲಿಕ್ಕೆ, ಜಗತ್ತಿನ ಕಾಯಕವನ್ನ ಮಾಡಲಿಕ್ಕೆ, ಜಗತ್ತಿನ ಕಲ್ಯಾಣವನ್ನ ಮಾಡಲಿಕ್ಕೆ ಆಯ್ಕೆ ಮಾಡ್ಕೊಳ್ತಾವಲ್ಲ, ಆ ಆಯ್ಕೆ ಮಾಡಿಕೊಂಡಂಥ ಜಾಗದ ಮುಖಾಂತರ, ಸ್ಥಳದ ಮುಖಾಂತರ ನಮ್ಮ ಊರಿನ ಮಹತ್ವನ್ನ ತಿಳಿಬೇಕು. ಪೂಜ್ಯ ಗುರುಗಳು ಇಲ್ಲಿ ಹುಟ್ಟಿ ಸುಮ್ಮನೆ ಹೋದವರಲ್ಲ, ಅವರ ಎತ್ತರವನ್ನು ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಇನ್ನೂ ದಶಕಗಳು, ಶತಮಾನಗಳು ಬೇಕಾಗುತ್ತೆ. ಜ ದಿನಗಳು ಉರುಳಿದ ಹಾಗೆ ದಶಕಗಳು, ಶತಮಾನಗಳು ಉರುಳಿದ ಮೇಲೆ ಪೂಜ್ಯ ಗುರು ಬಾಲ ಗಂಗಾಧರನಾಥ್ ಮಹಾಸ್ವಾಮೀಜಿಯವರು ಏನು ಅಂತಕ್ಕಂಥದ್ದು ಆಮೇಲೆ ಗೊತ್ತಾಗುತ್ತೆ. ಇವತ್ತು.